ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ಎರಡು ದಿನ ಆಯಿತು ವಿಡಿಯೋ ಹಾಕಿಲ್ಲ. ನಿನ್ನೆ ಇವತ್ತು ನಿನ್ನೆ ಮೈಸೂರಿಗೆ ಹೋಗಿದ್ವಿ, ಹಾಗಾಗಿ ನಿನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮೊನ್ನೆ ಮೊನ್ನೆ ರಾತ್ರಿ ಎಡಿಟ್ ಮಾಡ್ಬೇಕಂದೆ, ನಂಗೆ ಅಷ್ಟೊಂದು ಇದು ಇದ್ದಿದ್ದಿಲ್ಲ ಇಂಟ್ರೆಸ್ಟು. ಆಮೇಲೆ ನಾಳೆ ಬೆಳಿಗ್ಗೆ ಬೇಗ ಹೇಳ್ಬೇಕಲ್ಲ ಅನ್ನೋ ಒಂದು ಇದಕ್ಕೆ ಬೇಗ ಮಲ್ಕೊಂಬಿಟ್ಟೆ, ವಿಡಿಯೋ ಎಡಿಟ್ ಮಾಡೋಕ್ಕಾಗಲಿಲ್ಲ. ನಿನ್ನೆನೂ ಮಾಡಲಿಲ್ಲ. ನಿನ್ನೆ ಫುಲ್ ಸುಸ್ತಾಗಿ ಬಂದ್ವಿ, ಮಾಡೋಕ್ಕಾಗಲಿಲ್ಲ. ಇವತ್ತು ಬೆಳಗ್ಗೆಯಿಂದ ವೀಡಿಯೋನ ಮಾಡಿಲ್ಲ, ಇವಾಗ ಸ್ಟಾರ್ಟ್ ಮಾಡ್ಕೊಂಡೀನಿ. ವಿಡಿಯೋನೂ ಎಡಿಟ್ ಮಾಡಲಿಲ್ಲ, ಯಾಕಂದ್ರೆ ಇಲ್ಲೆಲ್ಲ ನೋವು ಬಂದ್ಬಿಟ್ಟಿತ್ತು ನನಗೆ. ಈ ಕಡೆಗೆ ನಾವೇ ಹಿಂಗೆ ಹಿಡ್ಕೊಂಡು ಕುಂತಿದ್ನಲ್ಲ, ಅದಕ್ಕೋ ಏನು ಗೊತ್ತಿಲ್ಲ, ಇದೆಲ್ಲ ನೋವು ಬಂದು ಹ್ಞೂ ನೋವು ಬಂದ್ಬಿಟ್ಟಿತ್ತು.
ಒಂದು ಬ್ಯಾಗ್ ಹಾಕ್ಕೊಂಡಿದ್ದೆಲ್ಲ.
ಹಾಗಾಗಿ ವಿಡಿಯೋ ಎಡಿಟ್ ಮಾಡೋಕ್ಕಾಗಲಿಲ್ಲ. ಒಂದು ಟ್ಯಾಬ್ಲೆಟ್ ತೊಗೊಂಡೀನಿ, ಪೇನ್ ಕಿಲ್ಲರ್, ಸ್ವಲ್ಪ ಕಡಿಮೆ ಆಗೈತಿ. ಇವಾಗ ಸಾಯಂಕಾಲ ಎಲ್ಲ ನಮಿತ ಕಸ ಗುಡಿಸ್ಕೊಟ್ಲು, ನಾನು ಅಷ್ಟು ಪಾತ್ರೆ ತೊಳೆದೆ. ಆಮೇಲೆ ನಿನ್ನೆಲ್ಲ ನಾವು ಹೊಸ ಡ್ರೆಸ್ ಹಾಕ್ಕೊಂಡೋಗಿದ್ವಲ್ಲ, ಅವನ್ನೆಲ್ಲ ಹ್ಯಾಂಡ್ ವಾಶ್ ಮಾಡಿ ಮ್ಯಾಲೋಣ ಹಾಕಿ ಬಂದು ಒಂದು ವಿಡಿಯೋ ಇತ್ತು ಇವತ್ತು, ಅದನ್ನ ನೋಡಬೇಕಾಗಿತ್ತು, ನೋಡಿದೆ. ಇದು ಎಕ್ಸಾಮಿಂದ. ಹಾಗಾಗಿ ಈಗ ಸಾಂಬಾರು ಮಾಡಬೇಕು. ತೊಗರಿಬೇಳೆ ಖಾಲಿ ಆಗಿತ್ತ, ಮೊನ್ನೆ ತೊಗೊಂಬಂದಿದ್ರಲ್ಲ, ಡಬ್ಬಿಗೆ ಹಾಕಕ್ಕೆ ಸ್ವಲ್ಪ ತೊಕ್ಕೊಳಕತ್ತೀನಿ. ಈಗ ಅಷ್ಟು ತೊಕ್ಕೊಳಲ್ಲ, ಯಾಕಂದ್ರೆ ಹುಳ ಹಾಕವು. ಹಾಗಾಗಿ ಸ್ವಲ್ಪ ತಕ್ಕೊಂಡು ಸ್ವಲ್ಪ ತೆಗೆದಿಟ್ಬಿಡ್ತೀನಿ. ಅರ್ಧ ತಕ್ಕೊಂಡು ಅರ್ಧ ತೆಗೆದಿಡ್ತೀನಿ. ಮತ್ತು ಅವು ಖಾಲಿ ಆದಮೇಲೆ ತೊಗೊತೀನಿ. ಫ್ರಿಜ್ನಾಗ ಇಟ್ಟರೆ ಹುಳ ಆಗಲ್ಲ. ಅಷ್ಟು ಇದ್ರಾಗ ಹಾಕಿಟ್ನಿ ಅಂದ್ರೆ ಹುಳ ಆಗ್ಬಿಡ್ತಾವು, ನುಸಿ ಆಕ್ಕವು. ಹಾಗಾಗಿ ಈಗ ನಾನು ಇವ್ರು ತೊಗೊಂಬಂದಾರ ಇಲ್ಲಿ ತರಕಾರಿನ, ನುಗ್ಗೆಕಾಯಿ ತೊಗೊಂಬಂದಾರ ನೋಡಿ. ನುಗ್ಗೆಕಾಯಿ ತಂದಾರ, ಹಂಗಾಗಿ ನುಗ್ಗೆಕಾಯಿ ಸಾಂಬಾರು ಮಾಡಬೇಕು. ತರಕಾರಿ ತೊಗೊಂಬಂದಾರ, ಫ್ರೂಟ್ಸ್ ತೊಗೊಂಬಂದಾರ. ಬಾಮ,
ಒಂದು ನಿಮಿಷ.
ಅರ್ಜೆಂಟ್ ಏನಿಲ್ಲ, ಅಲ್ಲೇ ಇಟ್ಟು ಬಾ ಅದನ್ನ. ಕೊತ್ತಂಬರಿ ಸೊಪ್ಪು ಅರವತ್ನಾಲ್ಕು ರೂಪಾಯಿಗೆ ಒಂದು ಸೀಡ್ ಅಂತ. ಇದನ್ನ ಎಷ್ಟು ರೂಪಾಯಿ ಕೊಡ್ತಂದಾರ ಏನೋ ಗೊತ್ತಿಲ್ಲ. ಕೊತ್ತಂಬರಿ ರೇಟ್ ಜಾಸ್ತಿ ಆಗೈತಿ, ಕೊತ್ತಂಬರಿ ರೇಟ್ ಜಾಸ್ತಿ ಆಗೈತಿ ನಮ್ರಪ್ಪ ಅಂತಂದು ಹೇಳಿದ್ರು ನಮ್ಮ ಮನೆಯವರು.
ಬಿಲ್ ಎಲ್ಲ ಐತೆ.
ನುಗ್ಗೆಕಾಯಿ ತಂದ್ರೆ ಫಸ್ಟ್ ಸಾಂಬಾರ್ಗೆ ಇಡ್ತೀನಿ. ನಮಿತ ಹೊಟ್ಟೆ ಸಿಕ್ಕತ್ತ ಸಾಂಬಾರು.
ಅದು ನಿನ್ನೆ ವಾಮಿಟ್ ಮಾಡ್ಕೊಂಡಿದ್ದೀನಲ್ಲ, ತಿಂದಿದ್ದು.
ಇವತ್ತು ಸರಿಯಾಗಿ ಊಟ ಮಾಡಿಲ್ಲ, ನಿನ್ನೆ ಸರಿಯಾಗಿ ಊಟ ಮಾಡಿಲ್ಲ. ಈಗ ಇವನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊತೀನಿ. ಇಟ್ಕೊಳೋದ್ಕಿಂತ ಮುಂಚೆ ಫಸ್ಟ್ ಸಾಂಬಾರು ಮಾಡ್ಬಿಡ್ತೀನಿ. ಟೊಮೆಟೊ ಇಲ್ಲಿ ನೋಡ್ರಿ, ಟೊಮೆಟೊ, ಕ್ಯಾರೆಟು, ಬೀನ್ಸ್ ಅದಾವು, ಬೀನ್ಸ್ ತರಿಸಿಲ್ಲ. ಕ್ಯಾರೆಟನ್ನು ಇರ್ತಿದ್ವು, ನಮಿತ ಕ್ಯಾರೆಟ್ ಹಲ್ವಾ ಮಾಡಿಸ್ಕೊಂಡು ತಿಂದ್ಲು, ಹಂಗಾಗಿ ಕ್ಯಾರೆಟ್ ಖಾಲಿ ಆಗ್ಯವು. ಇದು ಮಸ್ಕ್ ಮೆಲನ್ನು, ಆಪಲ್ ತೊಗೊಂಬಂದಾರ, ಟೊಮೆಟೊ ಮತ್ತು ಇದು ಪುದೀನ ಸೊಪ್ಪು, ಕರಿಬೇವಿನ ಸೊಪ್ಪು ತೊಗೊಂಬಂದಾರ. ಖಾಲಿ ಆಗಿತ್ತು ಎಲ್ಲ.
ನಾ ನಾಳೆಯಿಂದ ನಾಳೆಯಿಂದ ನಮಗೆ ತನ್ನ ಸ್ಕೂಲ್ ಸ್ಟಾರ್ಟು. ಹಂಗಾಗಿ ಹಾಂ, ಇವತ್ತು ಫಸ್ಟ್ ಡೇ ಇತ್ತು.
ಇವತ್ತಿತ್ತು, ಬಟ್ ನಾಳೆ.
ನಾನು ಫಸ್ಟ್ ಡೇ ಕಳಿಸ್ಬೇಕು ಸ್ಕೂಲಿಗೆ ಅಂತ ಹೇಳ್ಬಿಟ್ಟು ನಿನ್ನೆ ಅಲ್ಲಿ ಕರ್ಕೊಂಡು ಹೋದ್ವಿ ಮೈಸೂರಿಗೆ. ಬಟ್ ಆಕಿಗೆ ಹುಷಾರಿಲ್ದಂಗೆ ಫುಲ್ ಸುಸ್ತು, ಹೋಗುತ್ತಾನು ವಾಮಿಂಟು, ಬರುತ್ತಾನು ವಾಮಿಂಟು ವಾಮಿಂಟು ವಾಮಿಂಟು. ಹಂಗಾಗಿ ಇವತ್ತೊಂದಿನ ಬಿಡು ಹೋಗ್ಲಿ, ಈಗ ನಾವು ರೆಸ್ಟ್ ಮಾಡ್ತೀವಿ, ಆಕಿನೂ ರೆಸ್ಟ್ ಮಾಡಲಿಲ್ಲ ಅಂದ್ರೆ ಹಂಗ ಮತ್ತೆ ಸುಸ್ತು ಆಕ್ಕಳ ಅಂತ ಹೇಳ್ಬಿಟ್ಟು ಕಳಿಸ್ಲಿಲ್ಲ ಇವತ್ತು. ನಾಳೆ ಕಳಿಸ್ತೀವಿ. ಅದಕ್ಕೆ
ಬಟ್ ಇವತ್ತು ಹೋಗ್ತಿದ್ರ ಮೈಸೂರಿಗೆ, ಎರಡು ದಿನ ರಜಾ ಐತಿತ್ತು.
ಎರಡು ದಿನ ರಜೆ ಆಗ್ತಿತ್ತು. ಅದಕ್ಕೆ ಬರೀ ಅದನ್ನ ಕ್ಯಾನ್ಸಲೇ ಮಾಡೋದಾಗೈತಿ ಒಂದ್ ಎರಡು ವಾರದಿಂದ. ಅದಕ್ಕೆ ನಾನು ಸಂಡೇನ ಹೋಗ್ಬಿಡೋಣ ನಡ್ರಿ ಅಂತ ಹೇಳ್ಬಿಟ್ಟು ಗದ್ಲ ಗದ್ಲಿತ್ತ ಅದ್ರಾಗ ಹೋಗಿ ನೋಡ್ಕೊಂಡು ಎಲ್ಲ ಮುಗಿಸ್ಕೊಂಬಂದ್ವಿ. ಏ ಅಲ್ಲೇನು ಜಾಸ್ತಿ ಶಾಪಿಂಗ್ ಮಾಡಿಲ್ಲ ನಾನು, ಒಂದಿಷ್ಟು ಸ್ವಲ್ಪ ಸ್ವಲ್ಪ ಮಾಡೀನಿ. ಏನು ತಂದೀನಿ ಅಂತ ತೋರಿಸ್ತೀನಿ. ಫಸ್ಟ್ ಸಾಂಬಾರಿಗೆ ಇಡ್ತೀನಿ. ಸಾರಿಗಿಟ್ಟು ಬ್ಯಾಳಿಗೆ ಇಟ್ಬಿಟ್ನೆ ಅಂದ್ರೆ ಚಿಂತೆ ಬಿಡುತ್ತೆ. ಬ್ಯಾಳೆ ಆಗೋದ್ರೊಳಗೆ ನಾನು ಇವನ್ನೆಲ್ಲ ಸೇರು ಮಾಡ್ಕೋಬೇಕು. ಸೇರು ಮಾಡಿಕೊಂಡು, ಸೇರು ಮಾಡೋದಂದ್ರೆ ಹೊಂದಿಸ್ಕೊಳೋದು, ನಮ್ಮ ಉತ್ತರ ಕರ್ನಾಟಕ ಭಾಷೆ ಅದು. ಸೇರು ಸೇರು ಮಾಡೋದು, ಎಲ್ಲ ಸೇರು ಮಾಡಿಡ್ಬೇಕು.
ಮತ್ತು ಸುಮ್ಮನೆ ಬ್ಯಾಳೆ ಸಾರು ಮಾಡಿ, ಬ್ಯಾಳೆ ಸಾರು ತಿನ್ನೋಂಗೆ ಅನ್ಸೈತಿ.
ಎಲ್ಲ ಬ್ಯಾಳೆ ಸಾರ ನುಗ್ಗೆಕಾಯಿ ಅಷ್ಟೇ.
ಬ್ಯಾಳೆ ನುಗ್ಗೆಕಾಯಿ ಬೇಡ, ಬ್ಯಾಳೆ ಸಾರು ಮಾಡು ಪ್ಲೀಸ್.
ಅಯ್ಯ, ನುಗ್ಗೆಕಾಯಿ ತಂದ ನಿಮ್ಮಪ್ಪ ಮಾಡ್ಲಿಲ್ಲ ಅಂದ್ರೆ ಹೆಂಗ?
ನಾಳೆ ಅಥವಾ ನಾಡಿದ್ದು.
ಫಸ್ಟು ಬ್ಯಾಳೆ ಕುದಿಸ್ಕೊಂಡು ಆಮೇಲೆ ನುಗ್ಗೆಕಾಯಿ ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಆಯ್ತು, ಬೇಗ ಆಕೈತಿ ಸಾಂಬಾರು. ಯಾಕೆ ನುಗ್ಗೆಕಾಯಿ ಸಾರು ಇಷ್ಟ ಇಲ್ಲ ನಿಂಗೆ?
ಹ್ಞೂ ಹ್ಞೂ
ಯಾಕ ನೀ ತಿನ್ಲಿಲ್ಲ ಅಂದ್ರೆ ಬಿಡು, ಸೈಡ್ ಗಿಡ ತೆಗೆದು ಬರೀ ಸಾಂಬಾರು ಉಣ್ಣು.
ಹ್ಞೂ
ನಾವೇನು ಫುಲ್ ಸುಸ್ತಾಗಿದ್ಲು ಇವತ್ತು, ಆಕಿನೂ ಫುಲ್ ನಿದ್ದೆ ಮಾಡ್ಯಾಳ ನಮಿತಾನು.
ಈಗ ಆಕಾಶ ಕುಂತಿದ್ಲು ಈಗ.
ಹ್ಞೂ ಈಗ ನಿದ್ದೆ ಬಂದೈತೆ ಆಲ್ರೆಡಿ. ಅದಕ್ಕೆ ಒಂದು ಸ್ವಲ್ಪ ಅನ್ನ ಸಾರು ಉಣಿಸಿ ಮಣಗಿಸಿನಿ ಅಂದ್ರೆ ಆರಾಮಾಗಿ ಮಕ್ಕೊಂತಾಳ. ಕಾಲು ಚಪ್ಪಲ್ ಟೈಟ್ ಆದಂಗೆ ಆಗಿ ಆಕಿಗೆ ಒಂದು ಕಾಲು ಮಾತ್ರ, ಒಂದು ಕಾಲು ಅಗ್ಲ ಜಾಸ್ತಿ ಐತಿ, ಒಂದು ಕಾಲು ಚಿಕ್ಕದೈತಿ ಆಕಿದು. ಪಾದ ಎರಡು ಪಾದ, ಒಂದು ಪಾದ ಅಗ್ಲ ಜಾಸ್ತಿ ಐತಿ, ಒಂದು ಪಾದ ಸಣ್ಣದೈತಿ. ಹಂಗಾಗಿ ಆಕಿಗೆ ಸೈಜು ಹೆಚ್ಚು ಕಡಿಮೆ ಅದ ನೋಡ್ರಿ. ಚಪ್ಪಲ್ ಇದಾಗಿ ಕಾಲು ನೋವು ಆಗೈತೆ ಅಷ್ಟೇ. ಅಂತ ಅವ್ರು ಹಾಲ್ನ್ಯಾಗ ಬಾಳೆಹಣ್ಣು ತಂದಾರ, ಇಲ್ಲೇ ಇಟ್ಟಿದ್ದೆ. ನಮಿತ ಈಗ ತಿಂದ್ಲು. ನವ್ಯಾ ನಿದ್ದೆ ಬಂದೈತ್ಯಾ?
ಸುಸ್ತಾಗ್ಬಿಟ್ಟೈತಿ ಫುಲ್ಲು. I ಮಾ, ಅವನೇ ಎದ್ ಕುಂತಿದ್ಲ ಮಲ್ಕೋ ಅಪ್ಪಾಜಿ ಅಂತಂದ್ರ ಅವನ್ ಮಲ್ಕೋ ಅಪ್ಪಾಜಿ ಬಾಯಿ ಮಾತ್ ಬಾಯಿಗೆ ಐತಿ ಮಲ್ಕೋಬಿಟ್ಲು.
ಹಾ ಹಾ ಶಾಣೆಕ್ಕೆದಾಳ ಆಕಿ.
ಹ್ಞೂ
ನಾವೇ ಗುಡ್ ಗರ್ಲ್, ನಾವೇ ಗುಡ್ ಗರ್ಲ್.
ನಮ್ಮ ಬಂಗಾರ ನಮ್ಮ ಬಂಗಾರ ಇದು, ನನ್ನ ಬಂಗಾರಿ. ಮಕ್ಕೋ ಅಂದ ತಕ್ಷಣ ಮಕ್ಕೊಂತು. ಮತ್ತು ಮಕ್ಕೊಂಡು ಹೊಗಳಾಕುಂತ ಫುಲ್ ನಗ್ತಾಳ ಹಂಗ.
ಹಾಂ, ನಾಳೆ ನಮಗೆ ಸ್ಕೂಲ್ ಸ್ಟಾರ್ಟ್ ಅಲ್ಲ, ಅದಕ್ಕೆ ಫ್ರೂಟ್ಸು ತರಕಾರಿ ಎಲ್ಲ ತರ್ಸೀನಿ ನಾನು. ಮತ್ತೆ ನಾಷ್ಟ ಮಾಡಕ್ಕೆ, ಆಮೇಲೆ ಕಿ ಸ್ನ್ಯಾಕ್ಸಿಗೆ ಹಣ್ಣು ಎಲ್ಲ ತರ್ಸೀನಿ ಫ್ರೆಂಡ್ಸ್. ಒಂದು ವಾರಕ್ಕೆ ಆಗಷ್ಟು. ಖಾಲಿ ಆದ್ರೆ ಇಲ್ಲೇ ಐತಿ ಅಂಗಡಿಗೆ ಹೋಗಿ ತೊಗೊಂಬರ್ತಾರ.
ಹ್ಞೂ
ಈಗ ನಾನು
ಇಲ್ಲಿ ಮಾ ಈಗ ನಮ್ಮ ಏರಿಯಾ ಹತ್ತತ್ರ ಒಂದು ಬೇಕ್ರಿ ಐತಿ, ಹಿಂದ್ಗಡೆ ಒಂದು ಅಂಗಡಿ ಐತಿ, ತರಕಾರಿ ಅಂಗಡಿ ಆಯ್ತು,
ಹ್ಞೂ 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 ಹ್ಞೂ
ಅನುಕೂಲ ಆಯ್ತು.
ನನಗೂ ಒಂಥರ ವಾಮಿಟ್ ಬಂದಂಗೆ ಆಕೈತಿ, ನೀರು ಕುಡಿದ್ರು ವಾಮಿಟ್.
ಅದು ಫ್ರೆಂಚ್ ಫ್ರೈ ಎಣ್ಣೆದು ಕರ್ದಿದ್ದು ತಿಂದ್ವಲ್ಲ, ಅದು ಎದೆ ಮ್ಯಾಗ ಐತಿ.
ನೀನ ತಿಂದೇವ, ನಾವು ಅಂಕರ್ ತಿಂದಿಲ್ಲ.
ಬಾಳೆಕಾಯಿ ಬಜ್ಜಿ ತಿನ್ಲಿಲ್ವಾ?
ಹ್ಞೂ, ನಾವು ಬಿಸಿ ಬಿಸಿ ತಿಂದ್ವಿ, ತಿನ್ನೋದು ಮಾತ್ರ ಮಜಾ ಮಾಡಿದ್ವಿ. ಇನ್ನು ರಾತ್ರಿ ಊಟ ಮಿಸ್ ಆಯ್ತು ನಮಗೇನಾದ್ರೂ. ವಾಮಿಟ್ ಬಂದಂಗೆ ಆಗೋದು ಅದು ಏನೋ ಆಗ್ಲಿಲ್ಲ ಅಂದಿದ್ರೆ ಊಟ ಮಾಡ್ಕೊಂಡ ಬರ್ತಿದ್ವಿ.
ನಾನ ಬೇಡ ಅಂದಿದ್ದು ಫ್ರೆಂಡ್ಸ್, ಇಲ್ಲಂತಂದ್ರೆ ಊಟ ಮಾಡ್ತಾಯಿದ್ರು.
ಓಕೆ ಫ್ರೆಂಡ್ಸ್, ನಾನು ಇದನ್ನ ಸಾಲಿಗೆ ಇಡ್ತೀನಿ. ನಿಮ್ಗೇನಾದರೂ ನಿಮ್ಗೇನಾದರೂ ಇವತ್ತಿನ ಬ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕಂಟಿನ್ಯೂ ಮಾಡ್ತೀನಿ, ಫಸ್ಟ್ ಇದನ್ನೆಲ್ಲ ರೆಡಿ ಮಾಡಿ ಇಡ್ತೀನಿ ನಾನು. ನೋಡ್ರಿ, ಈಗ ಅನ್ನಕ್ಕಿಟ್ಟಿನಿ, ಅನ್ನಕ್ಕೆ ಹೋಗುತ್ತಾ. ಸಾಂಬಾರು ರೆಡಿ ಆಯಿತು, ನುಗ್ಗೆಕಾಯಿ ಸಾಂಬಾರು ಮತ್ತು ತರಕಾರಿ ಸೊಪ್ಪು ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿಟ್ಟೆ. ಹಣ್ಣು ಇಲ್ಲೇ ಹೊರಗೆ ಇಟ್ಟಿನಿ, ಯಾಕಂದ್ರೆ ಫ್ರಿಜ್ನಾಗ ಇಟ್ಟರೆ ಈಗ ಜಾಸ್ತಿ ಕೋಲ್ಡ್ ಆಕ್ಕವು ನೋಡ್ರಿ. ಹಂಗಾಗಿ ಮೊನ್ನೆ ಮಾಡಿದ್ನೆಲ್ಲ, ನಿನ್ನೆ ತೊಗೊಂಡೋಗಿದ್ವಿ. ಸ್ವಲ್ಪ ತಿಂದಾಳ, ಇನ್ನೊಂದು ಸ್ವಲ್ಪ ಇಟ್ಟಾಳ, ಈಗ ತಿಂತಾಳ ಏನಂತ ಇಟ್ಟೀನಿ. ಆಮೇಲೆ ಮೊನ್ನೆ ರಾತ್ರಿ ಇದನ್ನ ಮಾಡಿದ್ದು ನೋಡಿರಿ, ಬದ್ನಿಕಾಯಿ ಪಲ್ಯ. ಇರ್ರಿ ತೋರಿಸ್ತೀನಿ. ಬದ್ನಿಕಾಯಿ ಪಲ್ಯ ಮಾಡಿದ್ನಲ್ಲ ರಾತ್ರಿ, ನಾನು ನಮ್ಮ ಮನೆಯವ್ರು ಇಬ್ಬರ ಊಟ ಮಾಡಿದ್ವಿ, ಮಕ್ಳು ಊಟನ ಮಾಡಲಿಲ್ಲ. ನಿನ್ನೆ ಅಂತೂ ಹೊರಗೆ ಹೋಗ್ಬಿಟ್ವಲ್ಲ, ಹಂಗಾಗಿ ಇಷ್ಟಕೊಂಡ ಪಲ್ಯ ಉಳ್ದಿತ್ತು. ಬೆಳಿಗ್ಗೆ ಬಿಸಿ ಮಾಡಿ ನಾನು ಫ್ರಿಜ್ನಾಗ ಇಟ್ಟು ಹೋಗಿದ್ದೆ ಮೈಸೂರಿಗೆ ಹೋಗ್ಬೇಕಾದ್ರೆ. ಇದು ಚಟ್ನಿ. ಈ ಬಾಕ್ಸ್ನ ಖಾಲಿ ಮಾಡ್ಬೇಕು, ಯಾಕಂದ್ರೆ ನಮಿತಾನು ಇವು ಬಾಕ್ಸ್ ಸ್ಕೂಲ್ ಬಾಕ್ಸ್ ಲಂಚಿಗೆ ಕಟ್ಟವು. ಈಗ ಇದನ್ನೆಲ್ಲ ತೆಗೆದು ಫ್ರಿಜ್ನಾಗ ಇಡ್ತೀನಿ. ಇದು ತೊಳೆದು ಇಡ ಇಟ್ಕೋಬೇಕು ಈಗ ಅವನ್ನ ಬೆಳಿಗ್ಗೆ ಬಾಕ್ಸ್ ಕಟ್ಟಕ್ಕೆ. ಇದು ಶೇಂಗಾ ಚಟ್ನಿ ಪುಡಿ. ಆಮೇಲೆ ಇದ್ರೊಳಗೆ ಇದು ಐತಿ, ಏನಪ್ಪ ಏನೈತಿ ಇದ್ರೊಳಗೆ ನೆನಪ ಇಲ್ಲ ನೋಡ್ರಿ. ಹಾಂ, ಈಗ ತೋರ್ಸಿದ್ನಲ್ಲ ಹಲಾವ್ ಹಲ್ವಾ. ಇದ್ರೊಳಗೆ ಚಪಾತಿ ಅದಾವೆ, ನಾಲ್ಕು ಚಪಾತಿ ಇದ್ವು. ಇಲ್ಲೇ ಬಾಕ್ಸ್ನ ತೆಗೆದಿಟ್ಟು ಹೋಗಿದ್ದೆ ನಿನ್ನೆ, ಏನಾಗಿಲ್ಲ, ಚೆನ್ನಾಗದವು. ಹಾಗಾಗಿ ಅವನ್ನ ಬಿಸಿ ಮಾಡ್ಕೊಂಡು ನಮ್ಮ ಮನೆಯವರು ತಿಂತಾರೆ. ನಾನು ಅಂಕರ್ ಚಪಾತಿ ತಿನ್ನಲ್ಲ ಈಗ, ಯಾಕಂದ್ರೆ ಬೆಳಿಗ್ಗೆ ಒಂದು ತಿಂದಿದ್ದೆ ಮಧ್ಯಾಹ್ನ. ಹಾಗಾಗಿ ಈಗ ಮೊಸರು ಇಷ್ಟು ತಿಕ್ಕಿದೆ, ಮತ್ತು ಈಗ ಇಷ್ಟು ಬಿದ್ದಾವು, ಇವನ್ನು ತೊಳೆದು ಇಟ್ಕೊಂಡ್ಬಿಡ್ತೀನಿ. ಅನ್ನ ರೆಡಿ ಆಗತೈತಿ. ಇಲ್ಲಿ ಬಾಳೆಹಣ್ಣು ತೆಗೆದಿಟ್ಟೀನಿ.
ಫ್ರಿಜ್ನಾಗೆಲ್ಲ ಎತ್ತಿಕ್ಬಿಟ್ಟೆ. ನಾವೇ ಇಲ್ಲಿ ಕುಂತಾಳ, ಈಕಿ ನಮಿತ ಇಲ್ಲದಾಳ.
ಒಂದು ನಿಮಿಷ ಸ್ಟಾಪ್ ಮಾಡು.
ನೋಡ್ರಿ, ಎಲ್ಲ ಬಾಕ್ಸ್ನಾಗ ಇದು ಪುದೀನ, ಕೊತ್ತಂಬರಿ ಎಲ್ಲ ತೆಗೆದಿಟ್ಟೆ. ಇಲ್ಲೇ ಬಟಾಣಿ ಕಾಳು ನಾಳೆಗೆ ಬೇಕಲ್ಲ. ಇದು ಬೀನ್ಸು ನೋಡ್ರಿ, ಟೊಮೆಟೊ ಎಲ್ಲ ಫ್ರಿಜ್ನಾಗ ಎತ್ತಿಕ್ಕಾಳ ನಮಿತ. ಇಲ್ಲಿ ನೋಡ್ಬೋದು ಕ್ಯಾರೆಟ್ ಎಲ್ಲ ರೆಡಿ ಆಗೈತಿ. ಊಟ ಮಾಡ್ಬೇಕು, ವಿಸಲ್ ಹೋದ್ಗುಟ್ಲೆ ನಾವು ಊಟ ಮಾಡ್ತೀವಿ. ಆಮೇಲೆ ನಿನ್ನೆ ಏನೇನು ತಂದೀವಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡ್ರಿ, ಈಗ ತೋರಿಸಿದ್ನೆಲ್ಲ, ಎಲ್ಲ ಅಡಿಗೆ ಆಯ್ತು. ವಿಸಲ್ ಹೋಗೋದ್ರೊಳಗೆ ನಾನು ನಿನ್ನೆ ಮೈಸೂರಿಂದ ಏನೇನು ತೊಗೊಂಬಂದಿನಿ ಅಂತ ತೋರ್ಸಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿಕೊಂಡೆ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇವು ಆರ್ಟಿಫಿಷಿಯಲ್ ಪಾಟ್. ಇವು ಟಿ ವಿ ಮುಂದೆ ಇಡಕ್ಕಂತ ತೊಗೊಂಬಂದೆ. ಅವೆಲ್ಲ ಹಳೇವಾಗ್ಯಾವು, ಹಳೇವು. ಇವನ್ನ ಇಲ್ಲಿ ವಿಶಾಲ್ ಮಾರ್ಟ್ನಾಗ ನೋಡಿದಾಗ ಮುನ್ನೂರು ನಾಲ್ಕುನೂರು ರೂಪಾಯಿ ಇತ್ತು ರೇಟ್. ವಿಶಾಲ್ ಮಾರ್ಟ್ನಾಗ ನೋಡಿ ವಾಪಸ್ ಬಂದಿದ್ದೆ. ಅಲ್ಲಿ ಮೈಸೂರು ಕೆ ಆರ್ ಎಸ್ ಡ್ಯಾಮ್ಗೆ ಹೋಗ್ತೀವಿ ನೋಡ್ರಿ ನೋಡಕ್ಕೆ, ಅಲ್ಲಿಂದ ತಂದಿದ್ದಿದೆ. ನೂರು ನೂರು ರೂಪಾಯಿ, ಒಂದೊಂದಕ್ಕೆ ನೂರು ರೂಪಾಯಿ ಕಡಿಮೆ ಮಾಡ್ರಿ ಅಂದೆ. ನಮ್ಗೆ ತೊಂಬತ್ತು ರೂಪಾಯಿ ಸಿಕ್ಕೈತಮ್ಮ ಅಂತಂದ್ರು ಅವರು. ಏನಾಯ್ತು?
ಮಾತಾಡು, ಏನಿಲ್ಲ.
ಅಂದರು. ಹಾಗಾಗಿ ಮತ್ತು ಹೋಗ್ಲಿ ಬಿಡು, ಅವ್ರ ಪಾಪ ವಯಸ್ಸಾದವರು ತಾತ ಅಂತ ಹೇಳ್ಬಿಟ್ಟು ಸುಮ್ಮನೆ ನೂರು ರೂಪಾಯಿ ಕೊಡ್ತಂದೀನಿ. ಆನ್ಲೈನಾಗ ಎಷ್ಟೈತೋ ನಾನು ಚೆಕ್ ಮಾಡಿಲ್ಲ. ಒಟ್ಟಿನಲ್ಲಿ ವಿಶಾಲ್ ಮಾರ್ಟಲ್ಲಿ ಮುನ್ನೂರು ರೂಪಾಯಿ ಇತ್ತು ಫ್ರೆಂಡ್ಸ್ ಇದೇ ಥರದ್ದು. ಹಂಗಾಗಿ ಇದೇ ಕಡಿಮೆ ಐತಲ್ಲ ಅಂತ ತೊಗೊಂಬಂದೆ. ಆಮೇಲೆ ಚಿ ಸಣ್ಣ ಸಣ್ಣದು ಮಾಡೈತಿ, ಏನು ಜಾಸ್ತಿ ತೊಗೊಳಿಲ್ಲ. ಯಾಕಂದ್ರೆ ನಾವೇ ಹೇಳ್ತೀನಿ ನಾನು ನಿಮ್ಗೆ. ನೋಡ್ರಿ, ಇದೊಂದು ಬ್ರಾಸ್ಲೆಟ್ ತೊಗೊಂಡ್ಲು ನಮಿತ, ಕೊಡಿಸ್ ಮಮ್ಮಿ ಅಂತ ಕೇಳಿದ್ಲು. ಹಂಗಾಗಿ ಪರ್ಪಲ್ ಕಲರ್ ಇದು, ಪಿಂಕ್ ಕಲರ್ ಪಿಂಕ್ ಕಲರ್ ಅನ್ನಕತ್ತಿದ್ಲು. ಇದು ಹಿಂಗೆ ಕೈಯಾಗ ಹಾಕ್ಕೊಳೋದು. ಇದನ್ನು ಕೂಡ ಕೆ ಆರ್ ಎಸ್ ನೋಡಕ್ಕೆ ಹೋದಾಗ ತೊಗೊಂಡಿದ್ದು. ಇದು ನಂಜನಗೂಡಲ್ಲಿ ತೊಗೊಂಡಿದ್ದು ಈ ಥರದ್ದು. ಇದು ಕರಿಮಣಿ ಥರ ಕಾಣಿಸುತ್ತೆ ಫ್ರೆಂಡ್ಸ್, ಬಟ್ ಕರಿಮಣಿ ಅಲ್ಲ, ಈ ಥರ ಐತಿ ಸ್ಪ್ರಿಂಗ್ ಥರ.
ಬಜ್ರಂಗ್ ಇದು.
ಹಾಂ, ಈ ಬಜರಂಗ್ ಇದು ಗದಾ ಅಂತಾರಲ್ಲ ಅದು ಐತಿ ಗದೆ.
ನೋಡ್ರಿ, ಇಲ್ಲ ಐತಿ ನೋಡ್ರಿ.
ಆಮೇಲೆ ಈ ಥರದ್ದು ನಮಗೆ ತಗೊಂಡು ನವ್ಯಾಗ ಒಂದು ತೊಗೊಂಡ, ನವ್ಯ ಹಾಕೋಲಿಲ್ಲ, ನನಗೆ ಹಾಕ್ಯಾಳ ಈಕೆ ಮಧ್ಯಾಹ್ನ. ಆಮೇಲೆ ನನ್ನ ತಂಗಿ ಮಕ್ಕಳಿಗೆ ಎತ್ತರ್ವ ಯಕ್ಷಿತ್ಗೆ ಎರಡು ತಗೊಂಡ್ರ ಇಬ್ರು. ಹಾಂ, ಇದು ನಮಗೆ ತಗೊಂಡು ಕೊಡ್ಸಿದೆ ಬ್ರಾಸ್ಲೆಟ್. ನಮ್ಮ ನವ್ಯ ಸರ ಇಂಥವೆಲ್ಲ ಹಾಕಿದ್ರೆ ಎಲ್ಲ ಒಂದೇ ದಿನದಾಗ ಕಿತ್ತು ಬಿಸಾಕ್ಬಿಡ್ತಾಳ.
ಆಮೇಲೆ ಫ್ರೆಂಡ್ಸ್, ಮಧ್ಯಾಹ್ನ ಬ್ರಾಸ್ಲೆಟ್ ಹಾಕಿದ್ದೆ ನಮ್ಮ ಅಕ್ಕಂಗೆ, ಇಟ್ಕೊಂಡಿದ್ಲು ಮಾ, ನಾಳೆ ತೆಗೆದೆ.
ಹಾ, ಇಟ್ಕೊಂಡಿರ್ತಾಳ.
ಹ್ಞೂ.
ಆಮೇಲೆ.
ಬರ್ತಾ ಬರ್ತಾ ಅದನ್ನ ಏನು ಮಾಡ್ತಾಳೆ, ಕೈ ಹಾಕಿ ಕೈ ಹಾಕಿ ಜಾಸ್ತಿ.
ಹ್ಮ್ ಬಟ್ ಇದು ಬಜರಂಗಿ ಅಂತ ಕಿತ್ತೋಗುದಿದ್ಲವ.
ಹ್ಞೂ ಇದು ನೋಡ್ರಿ, ಇದೊಂದು ಜೊತೆ ಕಿವಿ ಓಲೆ ತೊಗೊಂಡೆ. ಈ ಥರದ್ದು ಗೋಲ್ಡ್ ಕಲರ್ ತೊಗೊಂಡಿದ್ದೆ ಈಗ ಒಂದು ಮೂರು ವರ್ಷದಿಂದ. ಒಂದು ಸಲನೇ ಎರಡು ಸಲ ಹಾಕ್ಕೊಂಡಿವಿ ನಾನು ನಮಿತ. ಬಟ್ ಅಷ್ಟು ಚ ಯೂಸ್ ಮಾಡಲ್ಲ ನಾವು.
ಒಂದು ನಿಮಿಷ ಹಂಗೆ ಇಟ್ಕೊ.
ಇದು ಚೆನ್ನಾಗೈತಿ ಅಂತ ಹೇಳ್ಬಿಟ್ಟು ತೊಗೊಂಬಂದೆ. ಇದು ಸಿಲ್ವರ್ ಕಲರ್ ನೋಡ್ರಿ, ಚೆನ್ನಾಗಿ ಚೆನ್ನಾಗಿದ್ವು ಹಂಗಾಗಿ. ಇದು ಐವತ್ತು ರೂಪಾಯಿ ಫ್ರೆಂಡ್ಸ್. ಇದು ಐವತ್ತು ಬ್ರಾಸ್ಲೆಟ್ ತೋರಿಸಿದ್ನಲ್ಲ, ಅದು ನಲ್ವತ್ತು ರೂಪಾಯಿ. ಚಂದ ಅದಾವ ನೋಡ್ರಿ.
ಹ್ಮ್
ಯಾವಾಗ ಒಂದ್ಸಲ ಹಾಕ್ಕೊಳಕ ಒಟ್ಟ ತೊಗೊಂಡಿಲ್ಲ, ಇರಲಿ ಹ್ಞೂ ಇರಲಿ ಒಂದ್ಸಲ ಅಂತ ಹೇಳ್ಬಿಟ್ಟು ತೊಗೊಂಡೀನಿ.
ಎಲ್ಲಾದ್ರೂ ಹೊರಗಡೆ ಹೋದಾಗ.
ಇದು ಒಂದು ತೊಗೊಂಡೆ. ಆಮೇಲೆ ಇದೊಂದು ಸರ, ಇದು ಇದನ್ನು ಕೂಡ ಕೆ ಆರ್ ಎಸ್ ಎಲ್ಲ ತೊಗೊಂಡೆ ಐವತ್ತು ರೂಪಾಯಿ. ಇದು ಕೂಡ ಐವತ್ತು ರೂಪಾಯಿ ಸರ
ನಂಜನಗೂಡು.
ನೋಡ್ರಿ. ನಂಜನಗೂಡೊಳಗೂ ಸಿಗ್ತಾವೆ ಇವು ಸರ, ಚಾಮುಂಡಿ ಬೆಟ್ಟದೊಳಗೂ ಕೂಡ ಸಿಗ್ತಾವೆ.
ನಂಜನಗೂಡಲ್ಲಿ ಸಿಗುತ್ತಾವ.
ಹ್ಞೂ ಇದು ಈ ಥರ ಲಾಕೆಟ್ ಐತಿ. ಇದು ರೌಂಡ್ ಆಗಿದ್ದಿದ್ದು ನಮ್ಮ ತಂಗಿಗೆ ಒಂದು ತೊಗೊಂಡೆ. ಆಕಿಗೆ ಆಲ್ರೆಡಿ
ಕೈ ತೆಗಿದೇನೆ ಒಂದು ನಿಮಿಷ, ಫ್ಲ್ಯಾಶ್ ಆಗ್ತಾ ಇಲ್ಲ. ಹಂಗೆ ಇಟ್ಕೊ.
ಹ್ಞೂ ನೋಡ್ರಿ ಚಂದ ಇತ್ತು. ಮಕ್ಳಿಗಿನ ಚಂದ ಆಕ್ಕವು, ದೊಡ್ಡವ್ರಿಗೇನು ಚಂದ ಆಕ್ಕವು. ಇದೊಂದು ಇರಲಿ ಸರ ಅಂತ ಹೇಳ್ಬಿಟ್ಟು ತೊಗೊಂಡೆ ಐವತ್ತು ರೂಪಾಯಿ ಇದಕ್ಕೆ. ಈ ಸರಕ್ಕೆ ಐವತ್ತು ರೂಪಾಯಿ ಫ್ರೆಂಡ್ಸ್.
ಲಕ್ಷ್ಮಿ ಇದೆ.
ಹ್ಞೂ ಇದು ಲಕ್ಷ್ಮೀ ಲಾಕೆಟ್ ಐತಿ. ನಮ್ಮ ತಂಗಿಗೆ ತೊಗೊಂಡಿದ್ದು ರೌಂಡ್ ಆಗಿತ್ತು. ಆಕಿಗೆ ಇಂಥದ್ದು ತೊಗೋಬೋದಿತ್ತಲ್ಲ ಅಂತ ಅನಿಸ್ತು ನನಗೆ. ಬಟ್ ಆಲ್ರೆಡಿ ತೊಗೊಂಡ ಬಿಟ್ಟಿದ್ದೆ. ಇದೊಂದು ಸರ, ಅದೊಂದು ಸರ, ಎರಡು ಸರ ತೊಗೊಂಡ್ವಿ. ಐವತ್ತೈವತ್ತು ರೂಪಾಯಿ ಆಯಿತು, ಇಷ್ಟೇ ಅಲ್ಲ.
ಹ್ಮ್ ಪ್ರಸಾದ ಒಂದು
ಇದು ಹೇಳಿದ್ನಲ್ಲ ಹತ್ತು ರೂಪಾಯಿ ಅಲ್ಲ, ಹ್ಞೂ ಹತ್ತು ರೂಪಾಯಿ.
ಹತ್ತು ರೂಪಾಯಿ.
ಆಮೇಲೆ ನಮ್ಮ ಎತ್ತರಂಗೆ ಒಂದು ಬಾಲ್, ಅದ್ರೊಳಗೆ ಲೈಟ್ ಬರುತ್ತೆ ನೋಡ್ರಿ, ಹಿಂಗೆ ಹಿಂಗೆ ಮಾಡಿದ್ರೆ ಆ ಥರದ್ದು ಒಂದು ಬಾಲ್.
ತಿರುಗಿಸಿದ್ರೆ ತಿರುಗಿಸಿದ್ರೆ ಅದು ದಾರ ಇಟ್ಕೊಂಡ್ರೆ ಲೈಟ್ ಬರೋದು.
ಹ್ಞೂ ಇಷ್ಟ ನೋಡ್ರಿ. ಎಲ್ಲಿ ಶಾಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದ್ರೆ ನಾವೇನು ಕರ್ಕೊಂಡು ಎಲ್ಲಿ ಅಡ್ಡಾಡೋಕ್ಕಾಗಲ್ಲ. ಹಾಗಾಗಿ ಇದು ಒಂದು ಜೊತೆ ಕಿವಿ ಓಲೆ, ಇದೊಂದು ಸರ, ಇದು ಒಂದು ನಮಿತಾಗ ನನಗೆ ಇಬ್ರಿಗೆ ಸೇರಿಸೇ ತೊಗೊಂಡೈತಿ. ಇದು ನಂಜನಗೂಡಿಂದ ಪ್ರಸಾದ ಫ್ರೆಂಡ್ಸ್. ನಮ್ಮ ತಂಗಿಗೆ ನಂಜನಗೂಡಿಂದ ಮತ್ತು ಚಾಮುಂಡಿ ಬೆಟ್ಟದ್ದು ಪ್ರಸಾದನ ಮತ್ತು ಕುಂಕುಮ, ಒಂದು ಸರ, ಎತ್ತರಂಗೊಂದು ಬಾಲ್, ಆಮೇಲೆ ಇಬ್ರಿಗೆ ಒಂದೊಂದು ಇಂಥದ್ದು ಇಂಥದ್ದು ಕೊಟ್ಟು ಕಳಿಸಿದೆ. ಇವೆರಡು ಪಾಟ್ ಇಷ್ಟ ನೋಡ್ರಿ, ಸಿಂಪಲ್ಲಾಗಿ. ಅದು ತಗೊಳ್ಳೇ ಬೇಡ ತಗೊಳ್ಳೇ ಬೇಡ ಅಂತ ಅಷ್ಟು ಹಾಂ ತಗೊಂಬಂದೆ.
ಅದು ರೇಟ್ ಕೇಳಿ ಕೇಳಿ ನೋಡ್ತೀವಿ ತೊಗೊತಿದ್ವಿ. ಬ್ರಾಸ್ಲೆಟ್ ಒಂದು ರೇಟ್ ಜಾಸ್ತಿ ಇತ್ತು ಅಂದ್ಬಿಟ್ಟು.
ಹ್ಞೂ ಬ್ರ ಇದಕ್ಕೆ ನಲ್ವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಕೊಡ ಅಂದ್ರೆ ಇಟ್ಟು ಹೋಗಂದ್ರ ಅಲ್ಲಿ ಒಬ್ರಿಗೆ.
ಹ್ಞೂ
ನಾನು ಅಂಕರ ಸುಮ್ಮನೆ ತೊಗೊಂಬಂದ್ಬಿಡ್ತೀನಿ. ನಾನು ಜಾಸ್ತಿ ಇದನ್ನ ಮಾಡಕ್ಕೆ ಹೋಗಲ್ಲ, ಬಾರ್ಗೇನ್ ಮಾಡಕ್ಕೆ ಹೋಗಲ್ಲ ನಾನು.
ಕ ಕಡಿಮೆ ಮಾಡ್ರಿ ಅಂತ ಮಾಡಲಿಲ್ಲ ಅಂದರೆ ಸುಮ್ಮನೆ
ಹಾಂ ಇಷ್ಟ ನೋಡ್ರಿ. ಮತ್ತು ನಾನು ಊಟ ಮಾಡ್ತೀವಿ ಈಗ. ಊಟ ಮಾಡಿ ನಮ್ಮ ಮನೆಯವರು ಬರ್ತಾರೆ ಈಗ, ಟೈಮ್ ಆಯಿತು.
ಮಲ್ಕೊತೀವಿ.
ಅವ್ರು ಬಂದ್ಬಿಟ್ಲೆ ನಾವು ಊಟ ಮಾಡಿ, ಆ ವಿಜಲ್ ಹೋಗ್ಬಿಟ್ಲೆ ನಾವು ಊಟ ಮಾಡ್ತೀವಿ. ಅವ್ರ ದಾರಿ ಏನು ಕಾಯೋದಿಲ್ಲ. ಅವ್ರು ಒಂದೊಂದು ದಿನ ಲಘು ಬರ್ತಾರೆ, ಒಂದೊಂದು ದಿನ ಲೇಟಾಗಿ ಬರ್ತಾರೆ. ಬಂದು ಅವ್ರು ಊಟ ಮಾಡ್ತಾರೆ. ಅವ್ರು ಇನ್ನು ನಾ ಬರೋ ಮಟ್ಟ ಕಾಯ್ಕೊಂಡ್ ಕುಂದ್ರಿ ಅಂತ ಹೇಳೋದಿಲ್ಲ, ನೀವು ಉಂಡು ಮಕ್ಕೊಂಡ್ಬಿಡ್ರಿ ಅಂತ ಹೇಳ್ತಾರೆ. ನಾಳೆ ನಮಿತಂದು ಸ್ಕೂಲು, ಎಲ್ಲ ರೆಡಿ ಮಾಡ್ಕೋಬೇಕು. Okay, bye friends. ನೋಡಿರಿ, ಇದು ಮರುದಿನದ ಲಾಗು. ಸೋಮವಾರ ಒಂದಿನ ಇದನ್ನು ಮಾ ಏನಪ್ಪ ಅಂದರೆ ಸ್ಕೂಲಿಗೆ ಕಳಿಸಿದ್ದಿಲ್ಲ ನೋಡಿರಿ. ಮಂಗಳವಾರ ಬೆಳಗಿನ ದಿವಸ ಬೇಗ ಅಂದರೆ ಐದು ಗಂಟೆಗನ ಎದ್ದುಬಿಟ್ಟು ಸ್ವಲ್ಪ ಪಾತ್ರೆ ಇದ್ವು, ಅವ್ನು ತೊಳೆದು ಬಿಟ್ರಾಯ್ತು ಅಂತ ಹೇಳಿಬಿಟ್ಟು ತೊಳೆಯಾಕತ್ತೀನಿ. ನಮಿತಾ ಕಸ ಗುಡಿಸ್ತೀನಿ ಅಂತ ಅಂದ್ಲು. ಯಾಕಂದ್ರೆ ಆಕಿನೂ ನಮ್ಮ ಜೊತೆಗೇನ ಎದ್ದು ಬಿಟ್ಟಿದ್ಲು ನನ್ನ ಜೊತೆಗೆ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿದ್ರು ರಾತ್ರಿ, ಹಾಗಾಗಿ ಅವ್ರನ್ನ ಎಬ್ಸಕ್ಕೆ ಹೋಗಲಿಲ್ಲ, ಒಳಗೆ ಹೋಗಿ ಮಲ್ಕೊಂಡ್ರು ಅವರು ರೂಮ್ನ್ಯಾಗ. ಮತ್ತು ಪಾತ್ರೆನ ಇಟ್ಕೊಂಡು ಅಡುಗೆ ಮಾಡೋಕೆ ಆವಾಗಲ್ಲ ಏನಿಲ್ಲ, ಹಾಗಾಗಿ ಸ್ವಲ್ಪ ಇದ್ವಲ್ಲ ತೊಳೆದು ಬಿಟ್ರಾಯ್ತು ಅಂತ ತೊಳ್ಕೊಳಕತ್ತಿದ್ದೆ ನೋಡಿರಿ. ತೊಳೆದ್ಬಿಟ್ಟನ ಅಡುಗೆ ಮಾಡಿದ್ರಾಯ್ತು ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು, ನಮಿತಾಗ ಪುದೀನ ರೈಸ್ ಮಾಡಂತಂದ್ಲು. ಹಾಗಾಗಿ ಪುದೀನ ರೈಸು ಮತ್ತು ಮೊಸರು ಬಜ್ಜಿ, ಇಲ್ಲಿ ಆಪಲ್ ಕಟ್ ಮಾಡಿ ಬಾಕ್ಸಿಗೆ ಹಾಕಿಟ್ಟಿದ್ದೀನಿ ಸ್ನ್ಯಾಕ್ಸಿಗೆ ತಿನ್ನಕ್ಕಂತ ಹೇಳಿಬಿಟ್ಟು. ಇಷ್ಟೆಲ್ಲ ಅವತ್ತು ಬೆಳಿಗ್ಗೆ ಆಯಿತು ಫ್ರೆಂಡ್ಸ್. ಬೇಗನೆ ಎದ್ದು ಮಾಡಿದ್ವಿ. ಯಾಕಂದ್ರೆ ಆಕೆ ಸ್ಕೂಲು ವ್ಯಾನು ಮನೆ ಹತ್ತಿರ ಏಳುವರೆಗೆನ ಬಂದುಬಿಡುತ್ತೆ. ಏಳುವರೆಗೆನ ಸ್ಕೂಲಿಗೆ ಹೋಗ್ಬಿಡ್ತಾಳೆ ಆಕಿ. ಏಳುವರೆಯಿಂದ ನಮ್ಮದು ಆಲ್ರೆಡಿ ಕೆಲಸನ ಮುಗ್ದಿರುತ್ತೆ. ಅಲ್ಲಿಗೆ ಏಳುವರೆ ಎಂಟು ಗಂಟೆ ಅಂದ್ರೆ ಎಲ್ಲ ಕೆಲಸ ಮುಗಿತೈತಿ ಮನೇದು. ಮತ್ತು ಒಂಬತ್ತರಿಂದ ಹತ್ತು ಗಂಟೆ ಒಳಗೆ ಸ್ನಾನ ಗೀನ ಮಾಡಿಕೊಂಡು ಪೂಜೆ ಗೀಜೆ ಮಾಡ್ಬೋದು. ಇಲ್ಲಿ ನೋಡ್ಬೋದು ರೆಡಿ ಆಗ್ಯಾಳ ಆಕಿ, ಹಾಲು ಕುಡಿಯಾಕತ್ತಿದ್ಲು. ಅವರಪ್ಪ ಟೈಮ್ ಆಗುತ್ತೆ ಫಸ್ಟ್ ಡೇ ನೋಡ್ರಿ, ಮತ್ತು ವ್ಯಾನ್ ಯಾವ ಟೈಮಿಗೆ ಬರುತ್ತೋ ಏನೋ, ಹೆಚ್ಚು ಕಡಿಮೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನೇ ಹಾಕ್ತೀನಿ ಬಾ ಅಂತ ಹೇಳ್ಬಿಟ್ಟು ಅವ್ರ ಹಾಕಾಕತ್ತಿದ್ರು. ನೀ ಹಾಲು ಕುಡಿ ಅಂತ ಹೇಳ್ಬಿಟ್ಟು ಸಾಕು ಸಾಕಾಕತ್ತಿದ್ರು ಆಕಿಗೆ. ಆಮೇಲೆ ತಿನ್ಸೋದನ್ನು ಕೂಡ ಅವರ ಮಾಡಿಬಿಟ್ರು. ಅವತ್ತು ಮಂಗಳವಾರ ಆಗಿತ್ತು ನೋಡ್ರಿ. ಹಾಗಾಗಿ ಆಕಿ ಸ್ನಾನ ಮಾಡಿಬಿಟ್ಟು ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿದ್ಲು. ಫಸ್ಟ್ ಡೇ ಅಲ್ವಾ, ಹಾಗಾಗಿ ಹೋಗ್ಬೇಕಾದ್ರೆ ತಂದೆ ತಾಯಿ ಇಬ್ಬರದು ಕಾಲು ಮುಗಿದು ಹೋದ್ಲು. ಏನೋ ದೇವ್ರು ಒಳ್ಳೇದು ಮಾಡಿದ್ರೆ ಸಾಕು ಆಕಿಗೆ, ಒಳ್ಳೆಯ ವಿದ್ಯೆ ಬುದ್ಧಿ ಕೊಟ್ರೆ ಸಾಕು ದೇವರು ಅಂತ ನಾನು ಅಷ್ಟೇ ಬೇಡ್ಕೊಳೋದು. ಇಲ್ಲಿ ನೋಡ್ಬೋದು ಮೊಸರು ಬಜ್ಜಿ ಮಾಡಿದ್ದೆ ಮತ್ತು ಪುದೀನ ರೈಸ್ ಮಾಡಿದ್ದೆ ಫ್ರೆಂಡ್ಸ್. ಬಾಕ್ಸಿಗೆ ಆಕಿ ಕೇಳಿದ್ದ ಮಾಡಿದ್ದೆ. ಯಾಕಂದ್ರೆ ಆಕಿ ಕೇ ನಾನೊಂದು ಮಾಡೋದು, ಆಕಿ ಒಂದು ಇಷ್ಟಪಡೋದು. ನಾನು ಮಾಡಿದ್ದು ಆಮೇಲೆ ತಿನ್ಕೊಂಬರಲಿಲ್ಲ ಅಂದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಹಾಗಾಗಿ ಪುದೀನ ರೈಸ್ ಮಾಡಂದ್ಲು, ಮಾಡಿದ್ದೆ. ನವ್ಯನ ಕೂಡ ಎದ್ದು ಕುಂತಾಳೆ ನೋಡ್ರಿ, ಏಳುವರೆಗೆನ ಎದ್ದಾಳ. ರಜೆ ಇದ್ದಾಗಂತೂ ಒಂಬತ್ತು ಗಂಟೆಗೆ ಎದ್ದೇಳ್ತಿದ್ರು ಇಬ್ಬರು ಸೇರಿ.
ಬಾಯ್ ನವ್ಯ, ಅಪ್ಪಾಜಿ ಬಾಯ್. ಮಧ್ಯಾಹ್ನ ಅಥವಾ ಸಾಯಂಕಾಲ ಬರ್ತೀನಿ.
ಹ್ಞೂ
ಈಗ ಬ್ಯಾಗ್.
ಹ್ಞೂ ಬಾ ಓಯ್ ಬಾಯ್ ಬಾಯ್.
ನೋಡ್ರಿ, ಈಗ ಎಲ್ಲ ಕೆಲಸ ಮುಗೀತು, ಸ್ನಾನ ಆಯಿತು, ಪೂಜೆನೂ ಮಾಡಿದೆ. ನಮಿತ ದೀಪ ಹಚ್ಚಿ ಹೋಗಿದ್ಲು, ಮತ್ತು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಧೂಪ ಬೆಳಗಿ ಕರ್ಪೂರ ಬೆಳಗಿ ಪೂಜೆ ಮುಗಿಸ್ಕೊಂಡೆ ನಾನು ಕೂಡ. ನವ್ಯಾಗೂ ಕೂಡ ಸ್ನಾನ ಆಗೈತಿ. ಎತ್ಕೊಂಡ್ರು ಎತ್ಕೊಂಡ್ರು ನವ್ಯಂದು ಕೂಡ ಸ್ನಾನ ಆಗೈತಿ. ಆವಾಗ್ಲೇನ ಮಾಡಿಸಿದ್ದೆ, ಆಕೆ ಎದ್ದು ಗುಡ್ಲೇನ ಮಾಡಿಸ್ಬಿಟ್ಟೆ. ನೀರು ಕಾದಿತ್ತು, ಹಾಗಾಗಿ ಆಕಿದು ಸ್ನಾನ ಆಯಿತು, ನಂದು ಆಯಿತು, ಪೂಜೆ ಆಯಿತು. ಈಗ ನಾಷ್ಟ ಮಾಡಬೇಕು. ನವ್ಯ ಒಂದು ಸ್ವಲ್ಪ ತಿಂದಾಳ ಅವ್ರ ಅಪ್ಪನ ಜೊತೆಗೆ ಆಗ್ತಿತ್ತು. ಈಗ ನಾನು ನವ್ಯ ಇಬ್ಬರು ನಾಷ್ಟ ಮಾಡ್ತೀವಿ. ವಾಷಿಂಗ್ ಮಿಷಿನ್ಗೆ ಹಾಸಿಗೆ ಹಾಕಿದ್ದೆ ಒಗ್ಯಾಕ, ಎಲ್ಲ ಕೆಲಸ ಆಗೈತಿ ಇವತ್ತು. ನಾಷ್ಟ ಮಾಡಿದಕ್ಕಿನ್ನ ಇಷ್ಟು ನಾಷ್ಟ ಮಾಡಿದ್ದು ತೊಳಿಬೇಕು, ವಿಡಿಯೋ ಎಡಿಟ್ ಮಾಡ್ಕೋಬೇಕು. ಸ್ವಲ್ಪ ಐತಿ ಕೆಲಸ ವಿಡಿಯೋ ಎಡಿಟ್ ಮಾಡೋದು, ಅದನ್ನು ಮಾಡಿಕೊಂಡು ಆಮೇಲೆ ತಿಕ್ಕೊಂತೀನಿ. ಯಾಕಂದ್ರೆ ಮತ್ತೆ ಟೈಮ್ ಆಗಿಬಿಡುತ್ತೆ ನಮ್ಮದು. ಕರೆಕ್ಟ್ ಟೈಮಿಗೆ ಹಾಕಬೇಕಲ್ಲ ವಿಡಿಯೋ. ಕರೆಕ್ಟ್ ಟೈಮಿಗೆ ಹಾಕಿದ್ರೆ ಏನೋ ಒಂದು ಒಂದು ಸಾವಿರ ಸಾವಿರದೊಳಗೆ ಬರ್ತಾವೆ, ಇಲ್ಲಾಂದ್ರೆ ಅದು ಬರೋದಿಲ್ಲ. ಹಾಗಾಗಿ ಎರಡು ದಿನವೂ ವಿಡಿಯೋ ಹಾಕಿಲ್ಲ. ಈಗ ಇದು ಪುದೀನ ರೈಸ್ ಮಾಡಿದ್ನೆ, ಅದನ್ನು ಈಗ ಬಿಸಿ ಮಾಡಿಕೊಂಡು ತಿಂತೀನಿ. ಯಾಕಂದ್ರೆ ಆಗಿಬಿಟ್ಟಿರ್ತೈತಿ. ಬೆಳಿಗ್ಗೆ ಎಷ್ಟು ಐದಕ್ಕೆ ಎದ್ದಿದ್ದೆ, ಆರು ಗಂಟೆಗೆ ಮಾಡೀನಿ ಫ್ರೆಂಡ್ಸ್. ಆರು ಆರೂವರೆ ಆಗಿತ್ತು ನಾ ಮಾಡಿದಾಗ. ಹಾಗಾಗಿ ಬಿಸಿ ಮಾಡಿಕೊಂಡು ತಿಂತೀವಿ ಈಗ ನವ್ಯ ನಾನು. ಆಕೆಗೆ ಟಿ ವಿ ಹಾಕಬೇಕು. ಕರೆಂಟ್ ಹೋಗಿತ್ತು, ಈಗ ಕರೆಂಟ್ ಬಂದೈತಿ ಹೊಳ್ಳಿ. ಸಾಂಗ್ ಬರವಲ್ದಲ್ಲ ಅಂತ ಬರೀ ಟಿ ವಿ ಕಡೆ ನೋಡೋಂತ ಸಾಂಗ್ ಹಾಕಿ ಅದನ್ನು ಬಿಸಿ ಮಾಡಿ ತಿಂತೀವಿ. ಹೊಟ್ಟೆ ಹಸ್ತೈತಿ ಭಾಳ, ಯಾಕಂದ್ರೆ ಐದಕ್ಕೆ ಎದ್ದೀನಿ ನೋಡ್ರಿ. ಚಹಾ ಒಂದು ಸ್ವಲ್ಪ ಕುಡ್ದೆ ಆಗಿಲ್ಲಗ, ಆಕಿನೂ ತಿಂತಾಳೆ. ಈಗ ನಾನು ತಿಂದು ತಲೆ ಅಂಕರ್ ಬಾಚ್ಕೊಂಡಿಲ್ಲ, ಹಂಗೆ ಸ್ನಾನ ಮಾಡಿದ್ದೀನಿ. ತಲೆ ಮತ್ತೆ ಈಗ ಮಕ್ಕೊಳೋದು ಹೇಳೋದನ್ನೆಲ್ಲ ಮಾಡ್ತೀವಲ್ಲ, ಮತ್ತು ಹಾಳಾಕೈತೆ ಅಂತ ಸಂಜೆ ಮುಂದೆ ಬಾಚ್ಕೊಂಡ್ರತ್ತಂತ ಸುಮ್ಮನೆ ಬಿಟ್ಟೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ.